ಇದೇ ಸೆಪ್ಟೆಂಬರ್ ಹದಿನೈದರಂದು ವಿಶ್ವಗುರು ಬಸವಣ್ಣನವರ ಕರ್ಮಭೂಮಿ, ಐತಿಹಾಸಿಕ ನೆಲದ ಅನುಭವ ಮಂಟಪದಿಂದ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆಯ ಪ್ರಯುಕ್ತ ರಾಜ್ಯದ ಚಾಮರಾಜನಗರದವರೆಗೆ ಮಾನವ ಸರಪಳಿ ಕಾರ್ಯಕ್ರಮಕ್ಕೆ ಚಾಲನೆ. ಇದೇ ಸೆಪ್ಟೆಂಬರ್ ಹದಿನೈದರಂದು ಬಸವಕಲ್ಯಾಣದ ಅನುಭವ ಮಂಟಪದಿಂದ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಸಮಾಜ ಕಲ್ಯಾಣ ಇಲಾಖೆ ಸೇರಿದಂತೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ನಗರ ಅಭಿವೃ ಅಭಿವೃದ್ಧಿ ಇಲಾಖೆ, ನಗರ ಯೋಜನೆ ಇಲಾಖೆ, ಪೌರಾಡಳಿತ ಮತ್ತು ವಕ್ಫ್ ಮಂಡಳಿ ಇಲಾಖೆ, ಉನ್ನತ ಶಿಕ್ಷಣ ಇಲಾಖೆ, ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ ಇವರುಗಳ ಸಹಯೋಗದೊಂದಿಗೆ ಇದೇ ಸೆಪ್ಟೆಂಬರ್ ಹದಿನೈದರಂದು ಹಮ್ಮಿಕೊಂಡಿರುವ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಪ್ರಯುಕ್ತ ಸಾರ್ವಜನಿಕರನ್ನು ಉದ್ದೇಶಿಸಿ ತ್ರಿಪ್ರಾಂತ್ ಮರಿದೇವರಗುಡ್ಡದ ಪೀಠಾಧಿಪತಿ ಡಾಕ್ಟರ್ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಮಾತನಾಡಿದರು. ಸದರಿ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರದ ಸರ್ಕಾರಿ ಇಲಾಖೆಗಳ ಸಹಯೋಗದಡಿ ನಡೆಯಲಿರುವ ಮಾನವ ಸರಪಳಿಯಲ್ಲಿ ಜಾತಿ, ಮತ, ಪಂಥ, ವರ್ಗಭೇದ ಎನ್ನದೆ ಪ್ರತಿಯೊಬ್ಬರೂ ಇದರಲ್ಲಿ ಭಾಗಿಯಾಗಬೇಕು. ವಿವಿಧ ವರ್ಗದ ಮುಖಂಡರು, ಪ್ರಮುಖರು, ಯುವ ಜನಾಂಗದ ಸಹಕಾರದೊಂದಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಪಾಲ್ಗೊಳ್ಳುವಂತೆ ಶ್ರೀಗಳು ಸಂದೇಶ ಸಾರಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ವರ್ಗದವರು ಮಾನವ ಸರಪಳಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಶ್ರೀಗಳು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ದಲಿತ ಸಂಘಟನೆಯ ಮುಖಂಡ ಮನೋಹರ್ ಮೈಸೆ, ಪ್ರಮುಖರಾದ ಅರ್ಜುನ್ ಕನಕ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ದಿಲೀಪ್ ಕುಮಾರ್ ಉತ್ತಮ್ ಉಪಸ್ಥಿತರಿದ್ದರು.
ಜನತೆಗೆ ತಿಳಿಸುವುದೇನೆಂದರೆ, ಸೆಪ್ಟೆಂಬರ್ ಹದಿನೈದರ ಹದಿನೈದು ತಾರೀಕು ದಿನದಂದು ಬೆಳಗಿನ ಜಾವ ಎಂಟೂವರೆ ಗಂಟೆಗೆ ಎಂಟೂವರೆಯಿಂದ ಒಂಬತ್ತು ಗಂಟೆಯವರೆಗೆ ಮಾನವ ಸರಪಳಿ ಮುಖಾಂತರವಾಗಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಕರ್ನಾಟಕ ಸರ್ಕಾರದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಹೀಗಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡಿಕೊಂಡು ಜಾತಿ, ಮತ, ಪಂಥ, ಭೇದ ಭಾವ ಎಲ್ಲವನ್ನ ಮೀರಿ ಸಂವಿಧಾನ ನಮಗೆ ಒಂದು ಅದ್ಭುತವಾಗಿರುವಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ನಮಗೆ ಕೊಟ್ಟಿದ್ದಾರೆ. ಆ ಸಂವಿಧಾನಕ್ಕೆ ನಾವೆಲ್ಲರೂ ಕೂಡ ಗೌರವವನ್ನು ಕೊಡಬೇಕಾಗಿದೆ. ಯಾವ ರೀತಿ ಗೌರವ ಕೊಡಬೇಕಾಗಿದೆ ಅಂದರೆ, ಮಾನವ ಸರಪಳಿ ಮುಖಾಂತರವಾಗಿ ಬಸವ ಕಲ್ಯಾಣದಿಂದ ಚಾಮರಾಜದ ಚಾಮರಾಜನಗರದವರೆಗೆ ಮಾನವ ಸರಪಳಿ ಮುಖಾಂತರವಾಗಿ ಒಂಬತ್ತುವರೆ ಒಂದು ಗಂಟೆ ಆ ಮಾನವ ಸರಪಳಿ ಮುಖಾಂತರವಾಗಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹೀಗಾಗಿ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಆಗಮಿಸಬೇಕು. ಯಾಕಂದರೆ ಬಸವ ಕಲ್ಯಾಣನೇ ಯಾಕೆ ತೊಗೊಂಡ್ರು ಅಂತಂದರೆ, ನಿಜವಾಗ್ಲೂ ಕೂಡ ನಾವೆಲ್ಲ ಅಣ್ಣ ಬಸವಣ್ಣ ಅಂತ ಹೇಳ್ತೇವೆ, ಜಗಜ್ಯೋತಿ ಮಹಾತ್ಮ ಬಸವೇಶ್ವರ ಅಂತ ಹೇಳ್ತೇವೆ, ಸಾಂಸ್ಕೃತಿಕ ನಾಯಕ ಬಸವಣ್ಣವರು ಅಂತ ನಾವೆಲ್ಲ ಹೇಳ್ತೇವೆ. ಅಂತ ಬಸವಣ್ಣವರು ಒಂದು ಕನಸನ್ನು ಪಟ್ಟಿದ್ರು. ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಜಾತಿ, ಮತ, ಪಂಥ, ಭೇದ ಭಾವ, ಲಿಂಗ ಭೇದವನ್ನು, ವರ್ಣ ಭೇದವನ್ನು ಎಲ್ಲವನ್ನ ಮರೆತು ಇಡೀ ದೇಶಕ್ಕೆ, ಅಂತಾರಾಷ್ಟ್ರ ಮಟ್ಟಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕೊಟ್ಟಿರುವಂಥ ನಾಡು ಯಾವುದಾದ್ರಿಂದ ಅದು ನಮ್ಮ ಬಸವ ಕಲ್ಯಾಣ ಅಂತಕ್ಕಂಥ ಹೆಮ್ಮೆ ಅಂತ ಹೇಳ್ತೇವೆ. ಅಂತಹ ಒಂದು ಬಸವ ಕಲ್ಯಾಣ ನಾಡಿನಿಂದ ಇವತ್ತು ಮಾನವ ಸರಪಳಿ ಮುಖಾಂತರವಾಗಿ ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಕರ್ನಾಟಕ ಸರ್ಕಾರವ ಸರ್ಕಾರವನ್ನು ನೆರವೇರಿಸ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡಿಕೊಂಡು ಇವತ್ತು ಕೇವಲ ಅವರಿವರು ಎನ್ನದೇ ನಾವೆಲ್ಲ ಸಂವಿಧಾನಕ್ಕೆ ಗೌರವ ಕೊಡಬೇಕಾಗಿದೆ. ಹೀಗಾಗಿ ಮಾನವ ಸರಪಳಿ ಮುಖಾಂತರವಾಗಿ ಸಂವಿಧಾನಕ್ಕೆ ಗೌರವ ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವು ಬನ್ನಿ, ತಮ್ಮವರನ್ನು ಕರೆದುಕೊಂಡು ಬನ್ನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.